ಜೈ ಶ್ರೀರಾಮ್ ರೀ ಎಲ್ಲ ಜವಾರಿ ಮಂದಿಗೆ. ಎಲ್ಲರೂ ಹೆಂಗದೀರಿ, ಆರಾಮಿದ್ದೀರಿ ಅಂತ ಹೊಸ ವಿಡಿಯೋ ಚಾಲೂ ಮಾಡೋಣ್ರಿ. ಇವತ್ತೇನೈತಪ್ಪ ಅಂದ್ರೆ ಶ್ರಾವಣ ಫಸ್ಟ್ ಸೋಮವಾರ ರೀ. ಅದಕ್ಕೆ ನಾವು ನಮ್ಮ ಬಾಗಲಕೋಟೆ ಫುಲ್ ಸನ್ನಿಪ ಇರುವ ಮಲ್ಲಯ್ಯನ ಗುಡ್ಡಕ್ಕೆ ಹೊಂಟೀವ್ರಿ. ಬರ್ರಿ ನೋಡೋಣ.
ಹಂಗೆ ನಾವು ಬೆಳಗ್ಗೆ ಎದ್ದು ಸೀದಾ ನಮ್ಮ ಹುಡುಗರುಗಳು ಕೂಡ ನಾವು ಹೊಂಟೇವ್ರಿ ಸೀದಾ ಮಲ್ಲಯ್ಯನ ಗುಡ್ಡದ ಕಡೆ. ಹಂಗೆ ಹೋಗುವಾಗ ಹಂಗೆ ಸೀದಾ ರೈಲ್ವೆ ಗೇಟ್ ಬಂತ್ರಿ. ಇನ್ನು ಸ್ಟೇಟ್ ಹೋಗ್ಬಿಟ್ರಿ ಮಲ್ಲಯ್ಯನ ಗುಡ್ಡನ ರೀ. ಹಂಗೆ ನಾವು ಹಳಿ ಮ್ಯಾಗ ನಿಂತು ಹೊಂಟೇವ್ರಿ.
ಈಗ ಹೊಂಟೀವ್ರಿ ನಾವು, ಎಲ್ಲಾರು ಹಿಂದೆ ಬರತ್ತಾರ. ನಾನಾ ವಿಡಿಯೋ ಮಾಡೋ ಸಂಬಂಧ ಸ್ವಲ್ಪ ಮುಂದೆ ಬಂದೆ ರೀ. ನೋಡ್ರಿ ಎಲ್ಲ ತಿಂಡಿಲ್ಲ ಐತಿ.
ಹಂಗೆ ಟ್ರೈನ್ ಅವನ ನಾವು ಹತ್ತಿ ಹೊಂಟೇರಿ. ಈಗ ಮೇನ್ ಏನಪ್ಪ ಅಂದ್ರೆ ಬ್ರಿಡ್ಜ್ ಬರ್ತರಿ, ಇದ ಸ್ಪೆಷಲ್ ರೀ. ಇದ ಮಲ್ಲಯ್ಯನ ಗುಡ್ಡಕ್ಕೆ ಹೋಗುವಾಗ ಮಜಾ ಬರೋದಂದ್ರೆ ಬ್ರಿಡ್ಜ್ ರೀ. ಫುಲ್ ದೊಡ್ಡದೈತ್ರಿ. ಅದ್ರಾಗ ನಾವು ರೈಲ್ವೆ ಹಳವು ಹಳಿ ಮಧ್ಯೆ ನಡ್ಕೊಂಡು ಹೋಗ್ಬೇಕ್ರಿ. ಬರ್ರಿ ನೋಡ್ರಿ ನೀವು. ನಾವು ರೈಲ್ವೆ ಹಳಿ ಮ್ಯಾಗ್ಲಿಂತ್ರ ಬಂದು ಸೀದಾ ಹೊಂಟೀವ್ರಿ ಮಲ್ಲಯ್ಯನ ಗುಡಿಗೆ. ಅಲ್ಲಿ ಹಳಿ ಮ್ಯಾಗ ಅಂಜಿಕ್ ಬರ್ದು ಒಂದ ರೀ, ಫೋನ್ ಗೀನ್ ಬಿತ್ತಂದ್ರೆ ವಜ್ಜ ರೀ. ಹಂಗ ಸೀದಾ ನಾವು ಮ್ಯಾಗ ಹತ್ತಿದ್ವಿ ರೀ. ಹತ್ತಿ ಹೊಂಟೀವ್ರಿ. ಹಂಗ ಅಲ್ಲಿ ಪ್ರಸಾದ ಮಾಡತ್ತಿದ್ದರ್ರಿ. ನಾವು ಸೀದಾ ಒಳಗೆ ಹೊಂಟೀವ್ರಿ. ಸೀದಾ ಇಲ್ಲಿ ಎಲ್ಲ ನಮ್ಮ ಮನೆಯವ್ರು ಹುಡುಗರು ಕೂಡಿ ಬಂದಿದ್ವಿ ರೀ. ನಾವು ಬರೋಣ ಒಂದು ಸ್ವಲ್ಪ ಕುಂತೀವಿ ರೀ. ಹಂಗ ಈ ಹುಡುಗರು ಬರೋಣ ನಾವು ಹೊಂಟೀವ್ರಿ. ಒಳಗೆ ಹೋಗಿ ನಿಮಗೂ ದರ್ಶನ ಮಾಡ್ತೀನಿ ಬರ್ರಿ. ದರ್ಶನ ತಗೊಂಡು ಸೀದಾ ನಂದಿ ದರ್ಶನ ತಗೊಂಡು ನಾವು ಹೊಂಟೀವ್ರಿ ಹೊರಗೆ. ಹೊರಗೆ ಬಂದು ತೆಳಗೊಂದು ದೇವ್ರು ಐತ್ರಿ, ಅದ್ರ ಕಡೆ ಹೊಂಟೀವ್ರಿ. ಬರ್ರಿ ನಿಮಗೂ ತೋರಿಸ್ತೀನಿ. ಇದ ನೋಡ್ರಿ ದೇವ್ರು.
ಹಂಗೆ ನಾವು ಹುಡುಗರು ಕೂಡಿ ಮತ್ತೆ ಹೊಂಟೀವ್ರಿ ಪ್ರಸಾದ ಮಾಡಕ್ಕೆ. ಹೋಗೋಣ, ಪ್ರಸಾದ ಅಂತರೂ ರೆಡಿನೇ ಇತ್ತು ರೀ. ಬರ್ರಿ ತೋರಿಸ್ತೀನಿ ಏನೇನಿತ್ತಂತ. ಉಪ್ಪಿನಕಾಯಿ ರೀ, ಶಿರಾ ರೀ, ಅನ್ನ ಸಾರು ರೀ. ಚಲೋ ಐತ್ರಿ ಟೇಸ್ಟ್. ಹಂಗೆ ಊಟ ಮಾಡಿ ನಾವು ಹಿಂದೆ ಬಂದೀವಿ ರೀ. ಇಲ್ಲಿ ನಿಂತ್ರ ನಮ್ಮ ಓಣಿ ಮತ್ತು ಗುಡಿ ಕಾಣ್ತೈತ್ರಿ. ನಮ್ಮ ಮನೇಲಿಂತ್ರ ಗುಡಿ ಕಾಣ್ತೈತ್ರಿ, ಇಲ್ಲಿ ನಿಂತ್ರ ನಮ್ಮ ಓಣಿ ಕಾಣ್ತೈತ್ರಿ. ಅದ ಸ್ಪೆಷಲ್ ರೀ ನಮ್ಗೆ. ಹಂಗೆ ಅಲ್ಲಿ ನಿಂತು ಸ್ವಲ್ಪ ಟೈಮ್ ಪಾಸ್ ಮಾಡಿ ನಾವು ಹೊಳ್ಳಿ ಹೊಂಟೀವ್ರಿ. ಅಲ್ಲೇ ಹೊಸ ಮೆಟ್ಲು ಕಟ್ಟಿದ್ದಾರ್ರಿ, ಅದ್ರಾಗ ಹಾಸಿ ಹತ್ತಿ ಬಂದೀವ್ರಿ. ಹತ್ತಿ ಈಗ ಸೀದಾ ಇಲ್ಲ ಒಬ್ಬ ಅಣ್ಣ ಆಟ ಆಡತ್ತಿದ್ದಾರ್ರಿ ನೋಡ್ರಿ ನೀವು. ಹಂಗೆ ನಾವು ಹೊಳ್ಳಿ ಹೊಸ ಬ್ರಿಡ್ಜ್ ಆಗಿತ್ತು ರೀ. ಈ ಸತ ಬಾಗಲಕೋಟ್ಯಾಗ ಎರಡು ಲೈನಿಂದ ಹಳಿ ಮಾಡ್ಯಾರ್ರಿ, ಅದಕ್ಕೆ ಹೊಸ ಬ್ರಿಡ್ಜ್ನಾಗ ಹೊಂಟೀವ್ರಿ. ಏನಪ್ಪಾ ಸ್ಪೆಷಲ್ ಅಂದ್ರೆ ಟ್ರೈನ್ ಡಬ್ಬಿ ಎರಡು ನಿಂತಿದ್ರು ಗೇಟ್ ಹಾಕಿಲ್ರಿ ನೋಡ್ರಿ ನೀವು. ಇದು ಆ್ಯಕ್ಚುಲಿ ಡಬ್ಬಿ ಅಲ್ರಿ, ವಸ್ತಿಗೆ ಅಂತ ಕೊಟ್ಟಾರ್ರಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ರೀ. ಎಲ್ಲರಿಗೂ ಜೈ ಶ್ರೀರಾಮ್. ಎಲ್ಲರಿಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ಇನ್ನೊಮ್ಮೆ.